ಸೈಡ್ ತಗೊಳಪ್ಪ ಪರಮೇಶ್ವರ್. ಗದಗ ತಾಲೂಕು ಸುಕ್ಷೇತ್ರದಲ್ಲಿ ಹರಳಾಪುರ ಗ್ರಾಮದ ನೂತನ ಬೀರಲಿಂಗೇಶ್ವರ ಹಾಗೂ ಶ್ರೀ ಮಾಳಿಂಗಯ್ಯ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಜಿಲ್ಲಾ ಸಚಿವರು, ಈ ಭಾಗದ ಹಿರಿಯ ನಾಯಕರಾದಂಥ ರಾಜ್ಯಕ್ಕೆ ಒಂದು ದೊಡ್ಡ ಆದರ್ಶದ ನಾಯಕತ್ವವನ್ನು ಕೊಟ್ಟಂತ ಎಚ್ ಕೆ ಪಾಟೀಲ್ ರವರೇ, ನಮ್ಮ ಸ್ಥಳೀಯ ಶಾಸಕರು, ಈ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಜಿ ಎಸ್ ಪಾಟೀಲ್ ರವರೇ, ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರೇ, ಡಿ ಆರ್ ಪಾಟೀಲ್ ರವರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಮಾಧ್ಯಮ ಮಿತ್ರರೇ, ಬಂಧು ಭಗಿನಿಯರೇ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಆದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡಿರೋದು. ದೇವಸ್ಥಾನದೊಳಗಡೆ ಹೋಗಿದ್ದೆ ನಾನು. ಉದ್ಘಾಟನಾ ಕಾರ್ಯಕ್ರಮ ಆದ್ಮೇಲೆ ನಾನು ಮುಖ್ಯಮಂತ್ರಿಗಳು ದೇವರ ಆಶೀರ್ವಾದನ ಪಡೆದು ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಬರೆದಂತ ಕೆಲವು ನುಡಿಮುತ್ತುಗಳನ್ನ ನೋಡಿದೆ. ಜಾತಿ ಜಾತಿ ಅನ್ನೋದನ್ನ ಪಕ್ಕಕ್ಕಿಟ್ಟು ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಹಿರಿಯರು ಹೇಳಿದಂತ ಮಾತನ್ನ ಅಲ್ಲಿ ಬರೆದಿದ್ದಾರೆ. ಸೊ ಹಂಗೆ ನಾವು ಎಲ್ಲ ನಮ್ಮೂರ್ನಲ್ಲೂ ಬೀರಲಿಂಗೇಶ್ವರ ದೇವಸ್ಥಾನ ನಮ್ಮ ಸ್ವಂತ ಊರ್ನಲ್ಲೂ ಇದೆ. ಪ್ರತಿಯೊಂದು ಪ್ರತಿಯೊಂದು ಏನೇ ಕೆಲಸ ಮಾಡ್ಬೇಕಾಗ್ಲಿ, ಊರ್ನಲ್ಲಿ ಬೆಳೆ ಎಲ್ಲ ತೆಗೆದಾದ್ಮೇಲೆ ಮೊದಲು ತಂದು ಬೀರ್ಲಿಂಗೇಶ್ವರನ ಪ್ರತಿನಿಧಿಗಳು ಕರೆಸಿ ಅವ್ರ ಕೈಲಿ ಪೂಜೆ ಮಾಡಿಸಿ ಪ್ರಾರಂಭ ಮಾಡಿ ಅವ್ರಿಗೊಂದು ದಕ್ಷಿಣೆಯನ್ನ ಕೊಟ್ಟು ನಮ್ಮ ಸಂಪ್ರದಾಯನ ನಾವೆಲ್ಲ ಹೆಚ್ಚಲಿ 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 ಅಂತೇಳಿ ಅವ್ರ ಕೈಲಿ ಆಶೀರ್ವಾದನ ಪಡೆದು ನಾವು ಮಾಡ್ಕೊಂಡು ಬಂದದ್ದು ನಮ್ಮೆಲ್ಲರ ಪದ್ಧತಿ, ನಾವು ಮಾಡ್ಕೊಂಡು ಬಂದಿದ್ದೇವೆ. ಈ ದೇವಾಲಯ ಏಂತಕ್ಕೆ ನೀವು ಕಟ್ಟಿದ್ದೀರಿ? ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡಂತ ಸ್ಥಳ ದೇವಾಲಯ. ನಿಮ್ಮೆಲ್ಲ ಕಷ್ಟ ಸುಖಗಳನ್ನ, ನೆಮ್ಮದಿ ಸಂತೋಷವನ್ನ ಬದುಕಲಿಕ್ಕೆ ಕೇಳುವಂತ ಒಂದು ಅವಕಾಶ. ನಿಮ್ಮ ಮನೇಲಿರ್ಬೋದು, ಈ ಗುಡಿಲಿರ್ಬೋದು, ದೇವರು ನೋಡಿದ ತಕ್ಷಣ ಕೊನೆಗೆ ನನ್ನ ಉತ್ತಮವಾದಂತ ಜೀವನ ಆಗ್ಲಿ ಅಂತೇಳಿ ಎಲ್ಲವನ್ನೂ ನಾವೇನು ನೆನ್ಸ್ಕೊಳ್ತೇವೆ ಅದನ್ನೆಲ್ಲ ಕೊಡ್ಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹಂಗೆ ಇವತ್ತು ನೀವೆಲ್ಲ ಬೀರಲಿಂಗೇಶ್ವರ ಶಿವನ ಸ್ವರೂಪ, ಅವರನ್ನ ನಾವೆಲ್ಲ ಆರಾಧನೆ ಮಾಡಿಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ಇವತ್ತು ಮುಖ್ಯಮಂತ್ರಿಗಳಿಗೆ ಈ ಒಂದು ಭವ್ಯವಾದಂತ ಚಿಕ್ಕ ಚೊಕ್ಕ ದೇವಾಲಯಕ್ಕೆ ಮುಖ್ಯಮಂತ್ರಿಗಳಿಗೆ ಬಂದು ಉದ್ಘಾಟನೆ ಮಾಡಿರೋದೇ ಜಿ ಎಸ್ ಪಾಟೀಲ್ ಅವರು ನೀವು ಬರ್ಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು. ನಾನು ಬೇರೆ ರೋಡಲ್ಲಿ ಬರ್ತಿದ್ದೆ, ನಾನು ಬೇರೆ ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಬಿಟ್ಟಿದ್ದೆ. ಸೊ ನಮ್ ಜಿ ಎಸ್ ಪಾಟೀಲ್ ಎಲ್ಲ ನೀವು ಬರ್ ಬರ್ಬೇಕಷ್ಟೊತ್ತಿಗೆ ನೀವು ಬರೋಷ್ಟೊತ್ತಿಗೆ ಆಗ್ತದೆ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ ಈ ಕಾರ್ಯಕ್ರಮಕ್ಕೆ ನಾನು ಕರ್ಕೊ ಬರ್ಬೇಕು ಅಂತೇಳಿ ಮುಕ್ಕಾಲು ಗಂಟೆ ಏರ್ಪೋರ್ಟ್ ಅಲ್ಲಿ ಅವರು ಎಚ್ ಕೆ ಪಾಟೀಲ್ ಕಾಯ್ದು ನನ್ನನ್ನು ಕರ್ಕೊಂಡ್ ಬಂದ್ರು. ಇದು ನಿಮ್ಮನ್ನೆಲ್ಲ ಭೇಟಿ ಮಾಡೋ ಒಂದು ಆ, ಭಾಗ್ಯ, ಆಶೀರ್ವಾದ, ದೇವರ ಆಶೀರ್ವಾದ, ಬೀರ್ಲಿಂಗೇಶ್ವರನ ಕೃಪೆ ಯಾವಾಗಲೂ ಕೂಡ ನಿಮ್ ಕೃಪೆ ನನ್ನ ಮೇಲೆ ಇರ್ಲಿ, ನಮ್ಮ ಸರ್ಕಾರದ ಮೇಲೆ ಇರ್ಲಿ ಅಂತೇಳಿ ನಾನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಉಪಮುಖ್ಯಮಂತ್ರಿಗಳಿಗೆ. ಈಗ ಸಮಿತಿ ಪರವಾಗಿ ಸನ್ಮಾನ್ಯ ಶಾಸಕರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.